Hello everyone, welcome back to my channel. ನಾನಿವತ್ತು ಮಾಡ್ತಾ ಇದ್ದೀನಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸೇವಿನ ಲಡ್ಡು. ಇದಂತೂ ನಮ್ಮ ನಾಗರ ಪಂಚಮಿ ಹಬ್ಬಕ್ಕೆ ಇಷ್ಟು ಸ್ಪೆಷಲ್ ಉತ್ತರ ಕರ್ನಾಟಕದಲ್ಲಿ ನೀವು ನಂಬೋದಿಲ್ಲ. ಅಷ್ಟು ಸ್ಪೆಷಲ್ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಶೇಂಗಾ ಉಂಡೆ ಆಗಿರ್ಬೋದು ಅಥವಾ ಈ ಥರ ಶೇವಿನ ಉಂಡೆ ಆಗಿರ್ಬೋದು ಎಲ್ಲರೂ ಮಾಡೇ ಮಾಡ್ತಾರೆ. ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಈ ಲಡ್ಡು ರೆಸಿಪಿ, ನೋಡೋಣ ಬನ್ನಿ. ಲಡ್ಡು ಮಾಡೋದಕ್ಕೆ ನಾನಿಲ್ಲಿ ತೊಗೊಂಡಿದ್ದೀನಿ ಇದು ನೋಡಿ, ಇದು ಚಪ್ಪೆ ಶೇವಿದು. ನಾರ್ಮಲ್ ನಾವೇನು ಪಾನಿಪುರಿಗೆಲ್ಲ ಏನು ಹಾಕ್ಕೊಂಡು ತಿಂತೀವಲ್ವ ಶೇವು, ಅದಲ್ಲ ಇದು. ಇದು ಲಡ್ಡುಗಂತಾನೆ ಸಪ್ರೇಟ್ ಶೇವ್ ಬರುತ್ತೆ, ಸಪ್ಪೆ ಇರತ್ತೆ ಇದು, ಉಪ್ಪು ಸಹ ಇರಲ್ಲ ಇದಕ್ಕೆ. ಆ ಶೇವ್ ತೊಗೊಂಡಿದ್ದೀನಿ 3 ಕಪ್ಪಷ್ಟು. ಹಾಗೆ ಯಾವ ಕಪ್ಪಲ್ಲಿ ಶೇವ್ ತೊಗೊಂಡಿದ್ದೇನಲ್ವ ಅದೇ ಕಪ್ ಮೆಷರ್ಮೆಂಟಲ್ಲಿ 1 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. 3 ಕಪ್ ಶೇವಿಗೆ 1 ಕಪ್ಪಷ್ಟು ಬೆಲ್ಲ. ಸೊ ಇಲ್ಲಿ ನಾನು ಪ್ಯಾನ್ ಹೀಟಿಗೆ ಇಟ್ಟಿದ್ದೀನಿ. ನಾನು ಏನು ತೊಗೊಂಡಿರೋ 1 ಕಪ್ಪಷ್ಟು ಬೆಲ್ಲ ಇದೆಯಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಬೇಡ, ಜಸ್ಟ್ ನಾರ್ಮಲ್ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರು ಸಾಕು. ಇಷ್ಟು ಸಾಕು. ನೋಡಿ, ಇಲ್ಲಿ ನಾನು ಬೆಲ್ಲನ ನೀರು ಹಾಕ್ದಂಗೆ ಬರೀ ತುಪ್ಪದಲ್ಲೇ ಈ ರೀತಿ ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಬೆಲ್ಲ ಕರಗಿದೆ. ನಾನು ಪಾಕನ ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ನೀರೊಳಗೆ ಬಿಡ್ಕೊತೀನಿ. ನೀರೊಳಗೆ ಹಾಕಿದ ತಕ್ಷಣ ಹೀಗೆ ಬರಬೇಕು. ಈ ಟೈಮಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಹಾಕಿ ಆದಮೇಲೆ ನಾವು ತೊಗೊಂಡಿಟ್ಟಿರೋ ಸೇವನ್ನ ಹಾಕ್ಕೊಳ್ಬೇಕು. ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಹೀಗೆ ಬಿಸಿ ಇದೆ ಸ್ವಲ್ಪ, ಹೀಗಿಟ್ಟು ಉಂಡೆ ಕಟ್ಟಕ್ಕೆ ಬರಬೇಕು. ನೋಡಿ, ಕಷ್ಟ ಏನೂ ಇಲ್ಲ, ಈಸಿಯಾಗೇ ಈ ರೀತಿ ಲಡ್ಡು ಕಟ್ಕೊಬೋದು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ರೀತಿ ಲಡ್ಡು ಕಟ್ಕೊಬೋದು. ನೋಡಿ, ಈ ರೀತಿ ಬಿಸಿ ಇರಬೇಕಾದ್ರೇ ಎಲ್ಲ ಲಡ್ಡುನೂ ಕಟ್ಕೊಬೇಕು, ಇಲ್ಲಾಂದರೆ ಪಾಕ ಬೇಗ ಗಟ್ಟಿಯಾಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಲಡ್ಡು. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇವಿನ ಲಡ್ಡು ರೆಡಿಯಾಗಿದೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಾಗಿದೆ. ಇಂಟ್ರೆಸ್ಟ್ ಇದ್ದರೆ ನೀವು ಸಹ ಒಮ್ಮೆ ಈ ರೆಸಿಪಿನ ಫಾಲೋ ಮಾಡಿ, ಇದೇ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಪಂಚಮಿಗೆ ಇದು ಉತ್ತರ ಕರ್ನಾಟಕದಲ್ಲಿ ತುಂಬಾ ಸ್ಪೆಷಲ್, ಹಾಗೆಯೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you so much for watching. Have a good day. Take care. Bye.